ನುಣುಪಿಲ್ಲ, ಇದು ನುಣುಪು ಹಿಂಡಿ ಇದು.
ಇದರಿಂದ ಮೀನ್ ಹಿಡಿಯೋದು ಹೇಗೆ ಅಂತ ಇವ್ರು ಶ್ರೀನಿವಾಸ್ ಅವ್ರು ತೋರಿಸ್ಕೊಡ್ತಾರೆ. ಈ ಸೈಜ್ಗಳು ಹೊಡಿತಾ ಇರೋದು.
ನೋಡಿ, ಇದ್ರ ಆಪೋಸಿಟ್ ಒಂದು, ಈ ಮೇಲ್ಗಡೆದು ಇದ್ರ ಆಪೋಸಿಟ್ ಒಂದು, ಅದೊಂದರ ಆಪೋಸಿಟ್ ಒಂದು ಹಾಕ್ಬಿಟ್ರೆ ಯಾವ್ದೋ ಬಿದ್ದಿದೆ.
ಮೂರ್ ಸ್ಟಿಕ್ ಅಲ್ಲಿ ಮೂರ್ ಮೀನ್ ತಗ್ಲಾಕೊಂಡ್ಬಿಟ್ಟಿದೆ. ನಿಮಿಷ, ಒಂದ್ ನಿಮಿಷ ಇರಿ. ನಾವು ನಮ್ ಸೀನಣ್ಣ ಮಾಡಿರೋದು ಬೇಟಲ್ಲಿ ಎಷ್ಟ್ ಕ್ಯಾಚಸ್ ಇದೆ, ಚೀಲ ತುಂಬ ತುಂಬ ಬಿಟ್ಟಿದೆ.
ಕಡಲೆಕಾಯಿ ಹಿಂಡಿ, ಆಮೇಲೆ ತಿರ್ಗಾ ಜೋಳದ್ದು ಹಿಟ್ಟು ಬುಸ್ ಮಿಕ್ಸಿಂಗ್ ಎಲ್ಲ
ಎಷ್ಟು?
ಎಲ್ಲ ಒಂದೊಂದು ಕೆಜಿ ಮಿಕ್ಸಿಂಗ್ ಆಗಿರೋದೇ ಕೊಡಿ.
ಏನು ಮಿಕ್ಸಿಂಗ್ ಆಗಿರೋದಿಲ್ಲ ಅಲ್ಲ, ಒಂದ್ರಲ್ಲಿ ಹಾಕೊಳ್ತಾರೆ.
ಇಲ್ಲ ಬೇಡ, ಅದು ಅಲ್ಲಿ
ಏನಕ್ಕೆ
ಬೇಡ, ನಮಗೆ ಮಿಕ್ಸ್ ನಾವು ಮಾಡ್ಕೊತೀವಲ್ಲ ಅದಕ್ಕೆ.
ಇದೆ.
ಇದೊಂದು ಕೆಜಿ ಅದೊಂದು ಕೆಜಿ ಸಪ್ರೇಟ್ ಸಪ್ರೇಟೇ ಇರಲಿ.
ಸಪ್ರೇಟ್ ಸಪ್ರೇಟ್ ಅದೇ.
ಇದೇನಿದು
ಜೋಳ ನೈಸ್.
ನೋಡಿ, ಜೋಳ,
ಇದು ಜೋಳದ್ದು ಪೌಡ್ರ್ ಇದು.
ರಾ ಜೋಳ ತೋರಿಸಿ ಹೆಂಗಿರುತ್ತೆ.
ಇದು ನುಣುಪಿಲ್ಲ, ಇದು ನುಣುಪು. ಇದೊಂದು ಸ್ವಲ್ಪ ನುಣುಪು ಮಾಡ್ಕೊಬೇಕು ನಾವು ಮಿಷಿನಿಗಲ್ಲಿ.
ಮಿಷಿನಲ್ಲಿ ಹಾಕಿದ್ರೆ ಆ ಥರ ಇರುತ್ತೆ.
ಹಾಂ, ಆ ಥರ.
ಒಂದೊಂದ್ ಥರ ಇರಲ್ಲ.
ಹಾಂ, ಇದು ಕೊಡು.
ಆಯ್ತು ಕೊಡಿ.
ಫೈನ್.
ಅದು ಫೈನ್ ಇಂಡಿಯಾ
ಎಷ್ಟದು
ಫೈನ್ ಕೊಡಿ
70 ರೂಪಾಯಿ.
ಕೊಡಿ.
1 ಕೆಜಿ.
ಮನೆಗೆ ಬಿಸಿಲಾಗಿ ಬಿಸ್ಕೊಡ್ಬೋದು.
ಇದು ಪುಡಿ ಸಿಕ್ಕಿಲ್ಲ, ಚಕ್ಕೆ ಬೂಸ ಇದೇ ಥರನೇ ನಾವು ತಗೊತಾ ಇದ್ದೀವಿ.
ಚಕ್ಕೆ ಬುಸ ಅಲ್ಲ, ಚಕ್ಕೆ ಹಿಂಡಿ ಅದು.
ಚಕ್ಕೆ ಹಿಂಡಿ ಈ ಥರ ತಗೊತಾ ಇದ್ದೀವಿ.
ಕಡಲೆಕಾಯಿ ಹಿಂಡಿ.
ಎರಡು ಒಂದೇ.
ನೆಲೆನ
ನೆಕ್ಸ್ಟ್ ಅಷ್ಟೇ.
ಬೂನ್ಸ.
1 ಕೆಜಿ ಬೂಸ.
ರವೆ ಬುಸ ಹಾಕು.
ರವೆ ಬುಸನ ಚಕ್ಕೆ ಬುಸನ
ಹಾಂ, ರವೆ ರವೆ ರವೆ. ಚಲೋ, दो नंबर कवर ले लो.
ಮಧ್ಯಾಹ್ನ ತಿಂದ ರೊಟ್ಟಿ ಎಲ್ಲ ಪಡ್ಕೊಂಡು ಏನ್ ತಯಾರು ಮಾಡೋದು?
ಅದು ಫಿಶಿಂಗ್ ಆಡೋದಕ್ಕೆ.
ಫಿಶಿಂಗ್.
ಇದು ಹೇಳಿ.
ರವೆ ಬುಸ.
ರವೆ ಬೂಸ ಇದು. ಈ ಥರ ನುಣುಪಾಗಿರಬೇಕು.
ಮೂರು ಐಟಮ್ ಇದ್ರೆ ಸಾಕು, ಮಿಕ್ಕಿದ್ದೆಲ್ಲ ಅಲ್ಲಿ ತೋರಿಸ್ತಾರಲ್ಲ.
ಎಷ್ಟಾಯಿತು ಬಿಲ್ಲು?
ಇದು
130.
135.
ನೋಡಿ, ಇಲ್ಲಿ ಬರ್ಕೊಂಡು ಇವರು ಶ್ರೀನಿವಾಸ್ ಅವರು ನಮ್ಗೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಗೆ ಮೀನ್ಗೆ ನಾವು ಏನ್ ಯೂಸ್ ಮಾಡ್ತೀವಿ ಆ ಪ್ರಾಡಕ್ಟ್ ಎಲ್ಲ ಇಲ್ಲೇ ಸಿಗೋದು. ಇದು ಬಂದ್ಬಿಟ್ಟು ಪಶು ಆಹಾರ, ಅಂದ್ರೆ ನಿಮ್ಗೆ ಹಸು ಮೇಕೆ ಎಲ್ಲಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ಫುಡ್ ನಲ್ಲಿ ನಮ್ದು ಇಲ್ಲಿ ಪ್ರಾಡಕ್ಟ್ ಸಿಕ್ಬಿಡುತ್ತೆ. ನೋಡಿ, ನಾವು ಇದನ್ನ ತಗೊಂಡಿದ್ದೀವಿ. ಶ್ರೀನಿವಾಸ್ ಅವ್ರು ತೋರಿಸಿದ್ದು ಈ ಅಂಗಡಿ. ಇದು ನಮ್ಮ ಹೊಸಕೋಟೆನಲ್ಲಿ ಇದೆ. ನೀವೆಲ್ಲಾದ್ರೂ ಆಚೆ ಇದ್ರೆ ನೀವೆಲ್ಲ ಬೇಕು ಅಂತ ತಗೊಂಡ್ಬೋದು. ಇಲ್ಲಿ ಹೊಸಕೋಟೆ ಹತ್ರ ಇದ್ರೆ ನಿಮ್ಗೆ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಹಳ್ಳಿ ಕಡೆ ಇದ್ರೆ ಇಲ್ಲಿ ಬಂದು ನೀವು ತಗೊಂಡ್ಬೋದು. ಏನಂದ್ರೆ ಆ ಹಸುಗಳಿಗೆ ಮೇಕೆಗಳಿಗೆ ಹಾಕ್ತಾರಲ್ಲ, ಅದೇ ಫುಡ್ ನಲ್ಲಿ ನಮ್ದು ಮೀನ್ದು ಐಟಮ್ ಎಲ್ಲ ಸಿಗುತ್ತೆ. ಓಕೆನಾ? ಸೊ ನಡೀರಿ, ಇದರಿಂದ ಮೀನ್ ಹಿಡಿಯೋದು ಹೇಗೆ ಅಂತ ಇವ್ರು ಶ್ರೀನಿವಾಸ್ ಅವ್ರು ತೋರಿಸ್ಕೊಡ್ತಾರೆ. ಸೊ ನೋಡಿ, ಏನೇನ್ ತಗೊಂಡ್ ಬಂದಿದ್ದೀವಿ ನಾವು ಶ್ರೀನಿವಾಸ ನಾವು ಹೋಗಿ.
ಇದು ಬೂಸ
ಬೂಸ ಗೊತ್ತು.
ಆಯ್ತಾ? ಇದು ಜೋಳದ ಪುಡಿ,
ಜೋಳದ ಪುಡಿ.
ಇದು ಹಿಂಡಿ ಅಂತಾರೆ, ಕಳ್ಳೆಕಾಯಿ ಹಿಂಡಿ. ಇದು ನಮ್ಗೆ ಬೆಲ್ಲದ ಅಚ್ಚು ಬರುತ್ತೆ ಅಲ್ಲ, ಅದನ್ನ ತಗೊಬೋದು ಈ ತರ, ಇಲ್ಲ ಬೆಲ್ಲದ ಉಂಟೆನ ತಗೊಬೋದು ಈ ತರ. ಓಕೆನಾ? ಇದನ್ನ ನಾವೇನ್ ಮಾಡ್ಬೇಕು ಅಂದ್ರೆ ಇವಾಗ ಇದನ್ನ ಕಾಯಿಸ್ಕೊಬೇಕು ನೋಡಿ. ಸ್ವಲ್ಪ ಹಾಕ್ಬೇಕಾ? ಇದು ಬೆಲ್ಲ ಹಾಕೊಂಡು ಕಾಯಿಸ್ಬೇಕು ನಾವು. ಈ ಬೆಲ್ಲ ಇವಾಗ ನೋಡಿ ಹಾಕ್ತಾ ಇದೀನಿ, ಬೆಲ್ಲ ಕಾಯಿಸ್ತಾ ಇದ್ದೀನಿ ಇವಾಗ ಹಾಕೊಂಡು ಈ ಬೆಲ್ಲ ಎಲ್ಲ. ಕಡಲೆಕಾಯಿ ಹಿಂಡಿ ನೀವೇನಾನ ಜಾಸ್ತಿ 4 ಜನ 3 ಏನಾನ ಆಡ್ತೀನಿ ಅಂದ್ರೆ ನೀವು 1 kg use ಮಾಡ್ಕೊಬೋದು. ನಾವು ಒಬ್ಬರು ಆಡ್ತಾ ಇರೋದ್ರಿಂದ ನಾವು ಒಂದು ½ kg use ಮಾಡ್ತಾ ಇದ್ದೀವಿ. ನೋಡಿ ಹಾಕ್ತಾ ಇದ್ದೀನಿ,
ಅರ್ಧ ಕೆಜಿ ಸಾಕಾ ಶ್ರೀನಿವಾಸ್?
ಅರ್ಧ kg ಸಾಕು. ನೋಡಿ ಕೇಸು ಹೋಯ್ತಾ? ಚಾಲು ಮಾಡ್ಕೊಂಡ್ರಾ?
ಇದು ಕಡಲೆಕಾಯಿ ಹಿಂಡಿ ಕ್ಲೀನಾಗಿ ಬೇಯಿಸ್ಕೊಳ್ಬೇಕು. ಆಮೇಲೆ ಈ ಥರ ಪೇಸ್ಟ್ ಆದಮೇಲೆ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಟು ಆಮೇಲೆ ಬೂನ್ಸ ಹಿಂಡಿ ಇದು ಹಾಕೊಳ್ಳಿ, ತೌಡು. ಏನು ಹೇಳೋದು ಶ್ರೀಣ್ಣ ಇದಕ್ಕೆ?
ಅಕ್ಕಿ ಪೌಡ್ರು,
ಅಕ್ಕಿ ರೈಸ್ ಪಾಲಿಸ್ ಅರ್ಧ ಹಾಕ್ಕೊಳ್ಳಿ, ಅರ್ಧ ಅರ್ಧ ಕೆಜಿ.
ರೈಸ್ ಪಾಲಿಶ್ ಅಂತಾರಲ್ಲ,
ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಏನಪ್ಪ, ಒಂದು ಸ್ವಲ್ಪ ಮೈದಾ ಹಸಿಟ್ಟು, ಒಂದು ಸ್ವಲ್ಪ ರಾಗಿ ಹಸಿಟ್ಟು, ಒಂದಿಷ್ಟಿಷ್ಟೇ ಎಲ್ಲ. ಇದು ಜೋಳದ ಹಿಟ್ಟು ನೋಡ್ರಿ, ಇದು ಅರ್ಧ ಕೆಜಿ ಹಾಕ್ತಾ ಇದ್ದೀನಿ ನಾನು ಇವಾಗ.
ಇದು ಅರ್ಧ ಆಗ್ಬೇಕಾ?
ಇದು ಅರ್ಧ ಹಾಕ್ತಾ ಇದ್ದೀನಿ ನೋಡಿ, ಅರ್ಧ ಹಾಕಿದ್ದೀನಿ. ಇದು ಅರ್ಧ ಕೆಜಿ ಪ್ಯಾಕೆಟು. ನಾವು ಒಂದು 300 ಗ್ರಾಮ್ಸ್ ಹಾಕ್ತಾ ಇದೀವಿ, ಒಂದು 300 ಗ್ರಾಮ್ ಅಷ್ಟು
ಇದು ಮೈದಾನ ಇದು?
ಮೈದಾ ಇದು.
ಓಕೆ.
ಆಯ್ತಾ? ಇವಾಗ ಮೊಟ್ಟೆ,
ಕೋಳಿ ಮೊಟ್ಟೆ
ಕೋಳಿ ಮೊಟ್ಟೆ ಒಂದು ಒಂದು
ಒಂದಾಗ್ಬೇಕಾ? ಸೊ ಫ್ರೆಂಡ್ಸ್, ಇದು ಸ್ವಲ್ಪ ನಾವು ಈವ್ನಿಂಗ್ ಟೈಮ್ ಹಿಡಿತಾ ಇದ್ದೀನಿ ವಿಡಿಯೋ, ಸ್ವಲ್ಪ ಬ್ಲರ್ಗಾಗುತ್ತೆ ಕಾಣಿಸುತ್ತೆ, ಏನು ಕನ್ಫ್ಯೂಸ್ ಮಾಡ್ಕೊಂಡ್ಬೇಡಿ. ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ ನಮ್ಮ ಶ್ರೀನಿವಾಸ್ ಅವರು. ಒಂದು ಮೊಟ್ಟೆ ಅಂತೆ.
ಒಂದು ಮೊಟ್ಟೆ ಹಾಕ್ತಾ ಇದ್ದೀವಿ ನೋಡಿ.
ಇದು ಶ್ರೀನಿವಾಸ್ ಅವ್ರದ್ದು ರಹು ಕಾರ್ಪ್ ಬೇಟ್. ಇದು ರಹು ಕಾಮನ್ ಕಾರ್ಪ್ ಕಟ್ಲಾನು ಬಿದ್ದ್ಬಿಡುತ್ತಂತೆ.
ಇದು
ಸೊ ಏನು ಮಿಸ್ ಮಾಡ್ಕೊಂಡ್ಬೇಡಿ, ಎಲ್ಲ ಯಾವ ಥರ ಮಾಡ್ತಾ ಇದ್ದಾರೆ ನೋಡ್ಕೊಳ್ಳಿ. ಆಮೇಲೆ
ದಿನ ಮುಂಜೆ ಮೀನು ಬೇಕಾ
ಇಷ್ಟೇ ನೋಡಿ, ಇವಾಗ ಇದೇ ಬೇಟು, ಇದು ರೆಡಿ ಆಗಿದೆ. ಸೊ ಇದು ಸ್ಪ್ರಿಂಗ್ಗೆ ಅಟ್ಯಾಚ್ ಮಾಡಿಬಿಟ್ಟು ಮೀನು ಬೀಳುತ್ತಾ ಇಲ್ವಾ ಅಂತ ತೋರಿಸ್ಕೊಡ್ತೀವಿ ನೋಡಿ ನಾವು. ನೋಡಿ, ನಿನ್ನೆ ಮಾಡಿರೋದು ಬೇಟು ಯಾವ ಥರ ಯೂಸ್ ಮಾಡ್ಬೇಕಂತ ತೋರಿಸ್ಕೊಡ್ತಾರೆ. ಸೊ ಇದು ಸ್ಪ್ರಿಂಗ್ ಇರುತ್ತಲ್ಲ, ತೋರಿಸ್ಕೊಡಿ ನೋಡಿ. ಇದು ಸ್ಪ್ರಿಂಗ್ ಇರುತ್ತಲ್ಲ,
ನೋಡ್ರಿ, ಎಣ್ಣೆ ಮಾಡಿದ ಫುಡ್ ಇದು.
ಹಾಂ
ಈ ಸ್ಪ್ರಿಂಗಿಗೆ
ಇಲ್ಲ ಇಲ್ಲ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ಫುಡ್ ಇದೆ ಅಲ್ಲ, ನೋಡಿ ಯಾವ ಥರ ಅಟ್ಯಾಚ್ ಮಾಡಿ. ಈ ಥರ ಸ್ಪ್ರಿಂಗ್ ಯಾವ್ದಾನ ನೀವು ತೊಗೊಳ್ಬೋದು, ತೊಂದರೆ ಇಲ್ಲ. ಈ ಸ್ಪ್ರಿಂಗ್ಸ್ ಯಾವ್ದಾನ ಇರಲಿ, ಇದೇ ಥರ ಇಲ್ಲ, ಬೇರೆ ಯಾವ್ದಾನ ಇರಲಿ, ನೀವು ತಗೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳಿ. ಹಾಕಿ ಸಣ್ಣ.
ನೋಡಿ ಹಾಕ್ತಾ ಇದೀವಿ ಫುಡ್ಡು.
ಈ ಥರ ಸ್ಪ್ರಿಂಗ್ ಒಳಗಡೆ ಹಾಕಿ ದೂರಿಸ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಇಂಚ್ ಮೇಲೆ ಬರಬೇಕು. ಅದಾದ್ಮೇಲೆ ಇದು ಈ ಕಡೆ 4 ಹುಕ್ ಕಟ್ಟಿದ್ದಾರೆ ನೋಡಿ, ಈ ಕಡೆ 2 ಹುಕ್ಕು, ಈ ಕಡೆ 2 ಹುಕ್ಕು, ಟೋಟಲ್ ಆಗಿ 4 ಹುಕ್ ಕಟ್ಟಿದ್ದಾರೆ ಸಿರಣ, 4 ಹುಕ್ಕು. ಅದಕ್ಕೆ ಈ ಥರ ಥರ್ಮಾಕೋಲ್ ಪಾಪಪ್ ಬರುತ್ತೆ ನೋಡಿ. ಈ ಥರ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಸಿಗ್ಬಿಡುತ್ತೆ.
ಹೇಳೋಣ ಸೀನಣ್ಣ.
ಫ್ಯಾನ್ಸಿ ಸ್ಟೋರಲ್ಲೇ ಸಿಗುತ್ತೆ. ಈ ಬಳೆ ಶಾಪ್ ಅಂತಾರೆ ಆ ಥರ ಅದರಲ್ಲಿ
ಈ ಬಳೆ ಶಾಪು ಆ ಥರಲ್ಲಿ ಇದು ಸಿಗ್ಬಿಡುತ್ತೆ ನಿಮಗೆ. ಇದನ್ನ ಥರ್ಮಾಕೋಲ್ ಅಂತೀವಿ. ನಿಮಗೆ ಬೀನ್ ಬ್ಯಾಗಲ್ಲೂ ಸಿಗುತ್ತೆ. ನೀವು ಕೂತ್ಕೊಂತೀರಲ್ಲ ಮನೆಯಲ್ಲಿ ಬೀನ್ ಬ್ಯಾಗ್ಸು, ಅದನ್ನಲ್ಲೂ ಸಿಗುತ್ತೆ. ಇದು ನೀರಿನಲ್ಲಿ ಹಾಕಿದ ತಕ್ಷಣ ಮೇಲೆ ಬಂದ್ಬಿಡುತ್ತೆ. ಅದೇನು ಮಾಡುತ್ತೆ, ಆ ಹುಕ್ಕನ್ನ ಮೇಲೆ ತಗೊಂಡು ಬರುತ್ತೆ ನೋಡಿ.
ನೋಡಿ ಈ ಥರ ಹಾಕೋದು.
ಈ ಥರ ಹಾಕೋದು,
ಈ ಪಾಪಪ್ಪು
ಈ ಥರ ಚುಚ್ಚಿಬಿಡ್ಬೇಕು. ಚುಚ್ಚಿ ಸೆಂಟ್ರಲ್ಲಿ ಇಕ್ಬಿಟ್ರೆ ಇಷ್ಟೇ.
ನೋಡಿ ಇಷ್ಟೇ
ಆಮೇಲೆ ಅದನ್ನ ಇಲ್ಲಿ ದೂರಿಸ್ಬೇಕು.
ತೋರಿಸ್ತೀನಿ ಅದನ್ನು ನೋಡಿ. ಇವಾಗ ಇವಾಗ
ನೋಡಿ, ಈ ಥರ ಸೆಂಟ್ರಲ್ಲಿ ಹಾಕ್ಬಿಡ್ಬೇಕು.
ಈ ಥರ ಹಾಕಿ ಇದೊಂದು ಸ್ವಲ್ಪ ಹಾಕಿ ನೋಡಿ, ಇಲ್ಲೊಂದು ಸುಮ್ಮನೆ ಹಿಂಗೆ ಇದು ಲೈಟಾಗಿ ಹಿಂಗೆ ಈ ಕಡೆ ಒಂದು ನೋಡಿ, ಇದ್ರ ಆಪೋಸಿಟ್ ಒಂದು, ಈ ಮೇಲ್ಗಡೆದು ಇದ್ರ ಆಪೋಸಿಟ್ ಒಂದು, ಅದೊಂದರ ಆಪೋಸಿಟ್ ಒಂದು ಹಾಕ್ಬಿಟ್ರೆ ಸಾಕು,
ಈ ಥರ ಹಾಕಿ ಈ ಪಾಪಪ್ನ ಲೈಟ್ ಈ ಥರ ಲೈಟಾಗಿ ಪ್ರೆಸ್ ಮಾಡಿ ಬಿಟ್ಬಿಡ್ಬೇಕು.
ಇಷ್ಟೇ.
ಇವಾಗ ನಾಲ್ಕಾಯ್ತು ನೋಡಿ. ನಾಲ್ಕು ಹುಗ್ಗೆ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ನಾಲ್ಕು ಈ ಸ್ಪ್ರಿಂಗ್ ಇದೆಲ್ಲ, ನಾಲ್ಕು ಹುಗ್ಗೆ ನಾಲ್ಕು ಪಾಪಪ್ ಹಾಕಿದ್ದೀವಿ. ತಗೊಳ್ಳಿ, ಹಾಕಿ. ಇರಿ ನೋಡಿ, ಅಷ್ಟು ದೂರ ಬಿದ್ದಿದೆ. ಎಷ್ಟು ದೂರ ಆಳ ಇರುತ್ತೆ ಅಲ್ಲಾಕಿ. ನಿಮ್ಗೆ ಆಳ ಡೀಪ್ ಜಾಸ್ತಿ ಇರಬೇಕು, ಅಲ್ಲಾಕಿ ಜಾಸ್ತಿ ಕೆಲಸ ಫಾಸ್ಟ್ ಆಗುತ್ತೆ. ಫಿಶ್ ಫಿಶನ್
ಯಾವ್ದೋ ದಪ್ಪರ್ ಬಿದ್ದಿದೆ ಮುದೇಸಿದ್ರೆ.
ಈ ಸೆಕೆಂಡ್ ಲಕ್ಕ. ಓ ಚಿಕ್ಕಳು ಫುಲ್ ಟೈಟ್ ಮಾಡಿ.
ಈ ಕಡೆ ಬನ್ನಿ, ಮುಂದೆ ಮುಂದೆ ಹೋಗಿ ಮುಂದೆ. ಹಾಂ ತಗೊಳ್ಳಿ ತಗೊಳ್ಳಿ. ಬಾಯಿನೇ ಕಿತ್ತೋಯ್ತು. ಏ ಶ್ರೀನಿವಾಸ್, ಶ್ರೀಣಾಗ ಬೇಟ್ಕ ರಿಸಲ್ಟು ತೋರಿಸಿ. ಸೊ ಫ್ರೆಂಡ್ಸ್, ಇದು ಶ್ರೀಣ ಬೇಟ್ ಮಾಡಿದ್ರಲ್ಲ ನೋಡಿ, ತೋರಿಸಿ
ಇದು ನಿನ್ನೆ ಮಾಡಿದ್ವಲ್ಲ ಬೈಟು, ಆ ಬೈಟಲ್ಲಿ ರಿಸಲ್ಟು ನೋಡಿ ಯಾವ ಥರ ಇದೆ.
ನೋಡಿ. ಇದು ನಿನ್ನೆ ಮಾಡಿರೋದು, ಇದು ಬೇಟಲ್ಲಿ ಇದು ಹಿಡ್ದಿರೋದು. ಇವಾಗ ಫಸ್ಟ್ ಬೀಳ್ತಾನೆ ಇದೆ, ಬ್ಯಾಕ್ ಟು ಬ್ಯಾಕ್ ಎಲ್ಲ ತೋರಿಸ್ತೀವಿ ನೋಡಿ. ಶ್ರೀಣ ಮೀನ್ ಬಿದ್ದಿದೆ, ಮೀನ್ ಬಿದ್ದಿದೆ. ಯಾವ್ದೋ ತಿರ್ಗಾ ನೋಡಿ, ಇದು ಮೂರನೇದು ನಾಲ್ಕನೇದು ಹೊಡಿತಾ ಇರೋದು. ಶ್ರೀಣ ಅಲ್ಲಿ ಮರ ಇದೆ, ಬೇಗ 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 ಸ್ವಲ್ಪ ಮುಂದೆ ಹೋಗಿ. ಹಾಂ ಹಾಂ ತಗೊಳ್ಳಿ ತಗೊಳ್ಳಿ, ಅಲ್ಲಿ ಹೋಗಿ ತಗೊಳ್ಳಿ.
ತಗೊಳ್ಳಿ ಆಚೆ. ಓ ನೋಡಿ ಹೊಡೆದಿರೋದು. ತೆಗೀರಿ. ಈ ಕಡೆ ಹಾಕೊಂಡು ಸಿರೋಣ, ಬಟ್ಟೆಗಳಿದೆ ಈ ಕಡೆ ಬಿದ್ದೋಯ್ತು. ಸ್ಟಿಕ್ ಇಡಿ, ಸ್ಟಿಕ್ ಇಡಿ, ಮೀನು ಹಾಕೊಳ್ಳಿ. ನೋಡಿದ್ರಾ ಮಾಡಿರೋದು ಬೇಟೆ ಹೆಂಗ್ ತಗೊಂತಾ ಇದೆ ಮೀನು. ಹಾಕೊಳ್ಳಿ. ಸಣ್ಣ ಇಲ್ಲ ಹಾಕ್ಬೇಕು ಸಣ್ಣ. ಶಾನ್ ಹೊಡಿಲಕ್ಕ
ಯಾವ್ದೋ ಬಿದ್ದಿದೆ ಪುದು.
ಈ ಕಡೆ ಬಂದ್ಬಿಡ ಸಣ್ಣ. ಎಲ್ಲಿದೆ ಸೈಜ್? ಸೈಜ್ ಇದು, ಸೈಜ್ ಇದೆ. ನೋಡಿದ್ರಾ ಬೇಟೆ ಹೆಂಗ್ ಕೆಲಸ ಮಾಡ್ತಾ ಇದೆ? ನೋಡಿ
ಅದೇ ಅವರ ಬಿಚ್ಚಗಾನಕ್ಕೆ ಬಿಟ್ಟು ಫಸ್ಟ್ ಕಿತ್ಕೊಂಡು.
ಇದು ಸೈಜು ನೋಡಿ. ಇದು ಫೀಡ್ರಿಗೆ ಹಾಕಿದ್ರಲ್ಲ ಇದು ನಾವು ಬೇಟು ಅದೇ ತೋರಿಸ್ತಾ ಇದೀವಿ ನೋಡಿ. ಮಿಕ್ಕಿದ್ದು ಆ ಪಾಪಪ್ ಎರಡಿದೆ, ಎರಡು ತಗ್ಲಾಕೊಂಡ್ಬಿಟ್ಟಿರೋದು. ಲಕ್ಕ ಲಕ್ಕ ಅದು ಹೋಗ್ಬಿಟ್ಟಿದೆ.
ಆ ಕಡೆ ಬನ್ನಿ.
ಇದಾಗಿ.
ಇದು ಸೈಜ್ ಇದು ಸೈಜ್ ನೋಡಿ, ಇಟ್ಕೊಳ್ಳಿ. ವಾ ನೋಡ್ರಿ, ಸೀನನ್ನ ಬೇಟ್ಗೆ ಇದು ಸೈಜ್ ನೋಡಿ. ಸ್ಪ್ರಿಂಗ್ ಹಂಗೆ ಇದೆ, ಸ್ಪ್ರಿಂಗ್ ಹಂಗೆ ಇದೆ. ಸೈಜ್ ನೋಡಿ ಎಷ್ಟು. ಬನ್ನಿ, ಅಲ್ಲಿ ಹಂಗೆ ಕಂಟಿನ್ಯೂ ಅಲ್ಲ, ಹಂಗೆ ಹಂಗೆ ರೆಕಾರ್ಡಿಂಗ್ ಹೋಗ್ಲಿ. ಹಿಂಗೆ ತೋರಿಸಿ, ಹಿಂಗೆ ಸ್ಟ್ರೇಟ್ ಅಲ್ಲಾಡ್ಸ್ಬಾರ್ದು, ಹಂಗೆ ಟ್ರ್ಯಾಕ್ ಇಟ್ಕೊಳ್ಳಿ. ಓ ಸೊ ಫ್ರೆಂಡ್, ಮೂರು ನೋಡಿ ಅಲ್ಲಿ, ಮೂರು ಸ್ಟಿಕ್ಗೆ ಮೂರು ಮೀನು ಅಟ್ ಎ ಟೈಮ್ ಮೂರು.
Back to back punch.
So friends, at a time ಮೂರು ಸ್ಟಿಕ್ ಮೂರು ತಗೊಂಡ್ಬಿಟ್ಟಿದೆ ನೋಡಿ ಅಲ್ಲಿ. ಎಲ್ಲ ಶ್ರೀನನ್ನ ಫುಡ್ಡು ಅಲ್ಲಿ ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ರಾಕೆಟ್ ಬಂದಂಗೆ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಮೀನು ತೆಗಿಯಕ್ಕೆ ಟೈಮ್ ಕೊಡ್ಲಿಲ್ಲ. ಮೂರ್ ಸ್ಟಿಕ್ ಅಲ್ಲಿ ಮೂರ್ ಮೀನ್ ತಗ್ಲಾಕೊಂಡ್ಬಿಟ್ಟಿದೆ ನೋಡಿ. ಅಟ್ ಎ ಟೈಮ್ ಒಂದು ಸ್ಟಿಕ್ ಇಲ್ಲಿ, ಒಂದು ಸ್ಟಿಕ್ ಅಲ್ಲಿ, ಒಂದು ಸ್ಟಿಕ್ ಅಲ್ಲಿ, ಮೂರ್ ಸ್ಟಿಕ್ಗೆ ಮೀನ್ ಮೂರು ಮೀನ್ ತೆಗ್ಲಾಕೊಂಡ್ಬಿಟ್ಟಿದೆ. ಓ ಬನ್ನಿ ಶ್ರೀರಣ್ಣ, ತೆಗೀರಿ ನೀವೇ.
ಬಿಡ್ರಿ.
ಬನ್ನಿ ಓಪನ್ ಮಾಡಿ, ಅದು ಎಲ್ಲಿ ಅದು
ವಿಡಿಯೋ ಆಯ್ತನಾ?
ತಗೊಂಡು ಬನ್ನಿ, ಅದು ಎತ್ತಿ ಎತ್ತಿ ಅದು ಈಗ ಹಾಕ. ಸೊ ನೋಡಿ ಫ್ರೆಂಡ್ಸ್, ಇದು ಒಂದೇ ಸತಿ ಒಂದೇ ಸ್ಟಿಕ್ಗೆ, ಇದು ಮೂರು ಸ್ಟಿಕ್ಗೆ ಮೂರು ಮೀನು ತಗ್ಲಾಕೊಂಡ್ಬಿಟ್ಟಿದೆ. ಇನ್ನೊಂದಿಲ್ಲಿ
ಇಲ್ಲಿ ಇಲ್ಲಿ
ನೋಡಿ, ಬಳಿ ಬಾಚ್ಕೊಂಡ್ಬೇಕು, ಸೀನನ್ನ ಬೇಟ್ಗೆ ಬಾಚ್ಕೊಂಡ್ಬೇಕು ಮೀನುಗಳು. ನೋಡಿ ನೋಡಿ ಫ್ರೆಂಡ್ಸ್, ಆ ಸೀನನ್ನ ಬೇಟು ನೋಡಿ, ಸ್ಪ್ರಿಂಗ್ಗೆ ಮೀನು ಬೇಟ್ ಬಿದ್ದ ತಕ್ಷಣ ಬಾಚ್ಕೊಂಡು ಹೋಗ್ತಾ ಇದೆ ನೋಡಿ. ನೋಡಿ ಮೀನುಗಳು ಎಷ್ಟಿದೆ, ಅರ್ಧ ಚೀಲ ತಿಂಬೋಗ್ಬಿಟ್ಟಿದೆ. ಸೊ ಒಳ್ಳೆ ಎಂಟರ್ಟೈನ್ಮೆಂಟ್ ಫ್ರೆಂಡ್ಸ್, ಒಳ್ಳೆ ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ. ಸೀನನ್ ಬೇಟು ಒಳ್ಳೆ ಕೆಲಸ ಮಾಡ್ತಾ ಇದೆ. ನೀವು ಯೂಸ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ನೀವು ಹೇಳಿ ಬೇಟ್ ಯಾವ ಥರ ನಿಮಗೆ ಕೆಲಸ ಮಾಡ್ತಾ ಇದೆ ಅಂತ. ನೋಡಿ, ಬ್ಯಾಕ್ ಟು ಬ್ಯಾಕ್ ಒಂದು ಮೀನು ಬಿಟ್ರೆ ಇನ್ನೊಂದು ಮೀನು ತಗೊಂಡೋಗ್ತಾ ಇದೆ. ಬಿಸಿಲ ಇದು ಇರ್ಲಿ ಇರ್ಲಿ ಇರ್ಲಿ, ಹಾಂ ಅಲ್ಲೇ ಇರಲಿ. ಇಲ್ಲಿ ಬನ್ನಿ ಅಲ್ಲಿ ತೋರಿಸ್ಬೇಡಿ. ನೋಡಿ ಫ್ರೆಂಡ್ಸ್, ಎರಡು ರಾಡ್ಗೆ ಒಂದೇ ಸತಿ ತಗೊಂಡೋಗಿದೆ ನೋಡಿ, ಎರಡು ರಾಡ್ಗೆ ಒಂದೇ ಸತಿ ತಗೊಂಡೋಗಿದೆ. ಬಿಚ್ಚಿ ಅದು ನೋಡಿ, ಲಾಕ್ ಆಗಿರೋದು.
ಬಿಡಿ, ಸ್ಟಿಕ್ ಕೆಳಗಡೆ ಇಕ್ಬಿಡಿ. ಹೇಳೋಣ, ಅದು ಕ್ಯಾಮ್ರಾ ಅವ್ರ ಕೈನಲ್ಲಿ ಕೊಡಿ, ಅವ್ರ ಕೈನಲ್ಲಿ ನೀವು ತೋರಿಸಿ, ನೀವು ಹೇಳಿ ಇವಾಗ. ನೋಡಿ ಅಲ್ಲಿ ನೋಡಿ ಎಷ್ಟಿದೆ, ಬನ್ನಿ ಅಲ್ಲಿ ತೋರಿಸ್ತೀನಿ. ಚೀಲದಲ್ಲಿ ಇವಾಗ ಹಾಕೊಳ್ಳಕ್ ಆಗಲ್ಲ ಮೀನು.
ನೋಡಿ, ನಾವು ಮಾಡಿರೋ ಫುಡ್ಗೆ ಯಾವ ಥರ ಬಿದ್ದಿದೆ ಮೀನು
ನೋಡಿ ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಸಿನಣ್ಣ. ಈ ಕಡೆ ಇನ್ನು ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಇವಾಗ ತೋರಿಸಿ ಅಲ್ಲಿ ನೋಡಿ.
ನೋಡಿ.
ನಾವು ನಮ್ಮ ಸೀನಣ್ಣ ಮಾಡಿರೋದು ಬೇಟಲ್ಲಿ ಎಷ್ಟು ಕ್ಯಾಚಸ್ ಇದೆ. ಚೀಲ ತುಂಬ ಬಿಟ್ಟಿದೆ, ಏನಂದ್ರೆ ಚೀಲ ತುಂಬ್ಕೊಂಡ್ ಬಿಟ್ಟಿದೆ, ಇವಾಗ ಜಾಗನೇ ಇಲ್ಲ ಹಾಕಕ್ಕೆ, ಅಷ್ಟು ಚೆನ್ನಾಗಿ ತಗೊಂತಾ ಇದೆ ಈ ಸೀನಣ್ಣ ಮಾಡಿರೋದು ಬೇಟಲ್ಲಿ. ಸೀನಣ್ಣ thanks. ನೋಡಿ ಇಲ್ಲಿ ನೋಡಿ, ಇಲ್ಲಿ ಚೀಲ ತೋರಿಸಿ, ಜಾಗನೇ ಇಲ್ಲ. ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮಗೆ ಹೊಸೊಬ್ರು ಯಾರು ನೋಡ್ತಾ ಇದ್ದಾರೆ ಏನು ಹೇಳಿ ಶ್ರೀಣ್ಣ, ಹೇಳಿ ಹೊಸಬ್ರು.
ಹೊಸಬ್ರು ಯಾರನ್ನ ನೋಡ್ತಾ ಇದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಬೇಟ್ಗೆ ಕಮೆಂಟ್ ಮಾಡಿ, ಈ ಥರ ಫುಡ್ಗೆ ಈ ಥರ ಮಾಡಿದೀವಿ ನೋಡ್ರಿ.
ನೋಡಿ ಎಷ್ಟು ಮೀನು ಹಿಡ್ದಿದೀವಿ.
ಏನು ಬ್ಯಾಕ್ ಟು ಬ್ಯಾಕ್ ಹಿಡಿತಾನೆ ಇದೀವಿ ಮ್ಯಾನು ಮೀನ.
ಸೊ ಇವಾಗ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ, ಇನ್ನ ತೋರಿಸ್ತಾನೆ ಇದ್ರೆ ವಿಡಿಯೋ ಇದಕ್ಕೆ ಎಂಡ್ ಮಾಡ್ತೀನಿ.
ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ.
ಪಾರ್ಟ್ 1 ಪಾರ್ಟ್ 2 ಮಾಡೋಕ್ಕಾಗಲ್ಲ. ಸೊ ಸದ್ಯಕ್ಕೆ ಇವಾಗ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks watching.